ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. 2 ತಿಂಗಳ ಹಿಂದೆಯೇ ಇದರ ಭವಿಷ್ಯವನ್ನು ನಾನು ನುಡಿದಿದ್ದೆ. ಯಾವ ಚಾನಲ್ನಲ್ಲಿಯೂ ಹೇಳಿಲ್ಲ, ಯಾವ ಪತ್ರಿಕೆಯಲ್ಲೂ ಬರಲಿಲ್ಲ. ಆದರೆ ಈಗ ಅದು ಕಾರ್ಯಗತ ಆಗ್ತಾ ಇದೆ, ಅನುಷ್ಠಾನ ಆಗ್ತಾ ಇದೆ. ಮತ್ತೊಂದು ಬಹಳ ದೊಡ್ಡದಾದಂಥ ಸಂಕಷ್ಟಕ್ಕೆ ಅರವಿಂದ್ ಕೇಜ್ರಿವಾಲ್ ಸಿಲುಕಿ ಹಾಕಿಕೊಳ್ಳಲಿದ್ದಾರೆ. 7ನೇ ತಾರೀಕು ಕೋರ್ಟ್ನಲ್ಲಿ ತೀರ್ಪನ್ನು ಕಾಯ್ದಿರಿಸಿದರು ಜಡ್ಜು. ಜಾಮೀನು ಸಿಗತ್ತಾ ಇಲ್ವಾ ಗೊತ್ತಿಲ್ಲ, ಸಿಗಬಹುದು, ಸಿಗದೇನೂ ಇರಬಹುದು. ಕೊಡಬೇಕು ಅನ್ನುವಂಥ ಸಹಾನುಭೂತಿಯನ್ನು ಸ್ವತಃ ಕೋರ್ಟು ತನ್ನ ಮಾತಿನಲ್ಲಿ, ಅಬ್ಸರ್ವೇಷನ್ನಲ್ಲಿ ಹೇಳಿತ್ತು. ಆದರೆ ಯಾವಾಗ ತುಷಾರ್ ಮೆಹ್ತಾ ಇದಕ್ಕೆ ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾರೋ, ಅದಕ್ಕೆ ಬೇಕಾದಂಥ ಸಮರ್ಥನೆಗಳನ್ನು ಕೊಡ್ತಾರೋ, ಆವಾಗ ಪೀಠ ತೀರ್ಮಾನಕ್ಕೆ ಬರುವುದಿಲ್ಲ, ಕಾಯ್ದಿರಿಸುತ್ತೆ ವಿಷಯವನ್ನು. ಆದರೆ ಈ ಪ್ರಕರಣ ಏನಾದರೂ ಆಗಲಿ, ಇನ್ನೊಂದು ಪ್ರಕರಣ ಈಗ ಉದ್ಭವಿಸಿದೆಯಲ್ಲ, ಎಂಥ ಬಿಕ್ಕಟ್ಟನ್ನು ಉಂಟು ಮಾಡ್ತಾ ಇದೆ ಅರವಿಂದ್ ಕೇಜ್ರಿವಾಲ್ ಬದುಕಿನಲ್ಲಿ, ಎಂಥ ಸಂಕಷ್ಟವನ್ನು ಇಕ್ಕಟ್ಟು ಸಿಲುಕಿ ಹಾಕಿಸ್ತಾ ಇದೆ ಅಂದರೆ ಅರವಿಂದ್ ಕೇಜ್ರಿವಾಲ್ ನೇರವಾಗಿ ನೇಣು ಹಾಕ್ಕೋಬೇಕು. ಇಲ್ಲಿವರೆಗೂ ಯಾವುದೇ ಮುಖ್ಯಮಂತ್ರಿ ರಾಷ್ಟ್ರೀಯ ಭದ್ರತೆ ಕಾಯ್ದೆಯಡಿ ಜೈಲಿಗೆ ಹೋದಂಥ ಪ್ರಕರಣವನ್ನು ನೀವು ನೋಡಿರುವುದಿಲ್ಲ. ಅದು ಹಾಲಿ ಮುಖ್ಯಮಂತ್ರಿ ಆಗಿರುವಂಥ ಮನುಷ್ಯ. ವಿರೋಧ ಇರುತ್ತೆ, ವಿರೋಧ ಪಕ್ಷಗಳಿರ್ತವೆ, ನಿತ್ಯ ಬೆಳಗಾದ್ರೆ ವಾಗ್ದಾಳಿ ಮಾಡ್ತಾರೆ, ಒಬ್ಬರ ಮೇಲೆ ಇನ್ನೊಬ್ಬರು ದೂರುಗಳನ್ನು ಸಲ್ಲಿಸ್ತಾರೆ, ಎಲ್ಲ ನಿಜ. ಆದರೆ ರಾಷ್ಟ್ರದ ಸಾರ್ವಭೌಮತೆ, ರಾಷ್ಟ್ರದ ಭದ್ರತೆಗೆ ಯಾರು ಸಂಚಕಾರವನ್ನು ತರ್ತಾರೋ ಅಂಥವರನ್ನು ರಾಷ್ಟ್ರೀಯ ತನಿಖಾ ದಳ ಎಂದು ಬಿಡೋದಿಲ್ಲ. ಆದರೆ ಯಾವುದೋ ಒಬ್ಬ ಗುರುಪತ್ವಂತ್ ಸಿಂಗ್ ಪನ್ನು ಎಲ್ಲೋ ಒಂದು ಕೂತ್ಕೊಂಡು ವಿಡಿಯೋ ಮಾಡಿದ ತಕ್ಷಣ ಅದನ್ನು ಗಂಭೀರವಾಗಿ ಈ ದೇಶದಲ್ಲಿ ಪರಿಗಣಿಸಲಾಗಲಿಲ್ಲ, ಸುವಮೋಟೋ ಕೇಸ್ ಆಗಲಿಲ್ಲ. ಆದರೆ ಈಗ ಈ ಕೇಸಿಗೆ ಚಾಲನೆ ಬಂದಿದೆ, ಜೀವ ಬಂದಿದೆ. ಏನಾಯಿತು ವಿಷಯ? ಮೊದಲು ಪ್ರಕರಣ ಏನು ಅಂತ ಹೇಳ್ತೇನೆ. ಗುರ್ಪತ್ವಂತ್ ಸಿಂಗ್ ಪನ್ನು ಒಂದು ವಿಡಿಯೋವನ್ನು ಬಿಡುಗಡೆ ಮಾಡ್ತಾರೆ. ಏನಂತ? ಅರವಿಂದ್ ಕೇಜ್ರಿವಾಲ್ ನಮಗೆ ಮೋಸ ಮಾಡಿದ್ದಾರೆ. ಏನು ಮೋಸ ಮಾಡಿದ್ದಾರೆ? ಇವರು ಪ್ರೊಫೆಸರ್ ದೇವೇಂದ್ರ ಪಾಲ್ ಭುಲ್ಲಾರ್ನನ್ನು ಬಿಡುಗಡೆ ಮಾಡಿಸ್ತೀನಿ ಅಂತ ನಮ್ಮಿಂದ ನ್ಯೂಯಾರ್ಕಿಗೆ ಬಂದು ನಮ್ಮ ರಿಚ್ಮಂಡ್ ಗುರುದ್ವಾರದಲ್ಲಿರುವಂಥ ನಮ್ಮ ಎಲ್ಲ ಸಿಖ್ ಸ್ನೇಹಿತರನ್ನು ಭೇಟಿಯಾಗಿ ಯಾವ ಖಲಿಸ್ತಾನಿ ಸಿಂಪತೈಸರ್ಸ್ ಇದ್ದಾರೆ ಅವ್ರ ಜೊತೆ ಎಲ್ಲ ಮಾತುಕತೆ ನಡೆಸಿ ನಮ್ಮಿಂದ 137 ಕೋಟಿ ರೂಪಾಯಿಗಳನ್ನು, ಅಂದರೆ $16.7 ಮಿಲಿಯನ್ ದುಡ್ಡನ್ನು ತೆಗೆದುಕೊಂಡು ಹೋದರು. ಹೋದವರು ದೇವೇಂದ್ರ ಪಾಲನ್ನು ಬಿಡುಗಡೆ ಮಾಡಿಸ್ಲಿಲ್ಲ, ಇವರು ಮಾತಿನ ಪ್ರಕಾರ ನಡ್ಕೊಂಡಿಲ್ಲ. ನಾವು ಇವರಿಗೆ ಕೇಳಿದಷ್ಟು ದುಡ್ಡು ಕೊಟ್ವಿ, ಪಂಜಾಬ್ದಲ್ಲಿ ಇವರಿಗೆ ಮತಗಳನ್ನು ಕೊಡಿಸಿದ್ವಿ, ಪಂಜಾಬ್ದಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ಕಾರಣೀಭೂತ ಆದ್ವಿ. ಆದರೆ ನಮ್ಮ ಖಲಿಸ್ತಾನಿ ಶಕ್ತಿಗಳಿಗೆ ಯಾವ ರೀತಿಯಾದಂಥ ಇಂಬನ್ನು ಕೊಡ್ತೀನಿ ಅಂತ ಹೇಳಿದ್ರು, ಯಾವ ಸಮರ್ಥನೆಯನ್ನು ಮಾಡ್ತೀವಿ ಅಂತ ಹೇಳಿದ್ರು, ಯಾವ ಬೆಂಬಲವನ್ನು ಕೊಡ್ತೀನಿ ಅಂತ ಹೇಳಿದ್ರು, ಅದನ್ನು ಮಾಡುವಲ್ಲಿ ವಿಫಲಗೊಂಡಿದ್ದಾರೆ.
ನಮಗೆ ಮೋಸ ಮಾಡಿದ ಮನುಷ್ಯ ಅರವಿಂದ್ ಕೇಜ್ರಿವಾಲ್ ಅಂತ ಒಂದು ವಿಡಿಯೋವನ್ನು ಬಿಡುಗಡೆ ಮಾಡಿದ್ರು. ಅದು ವಿಡಿಯೋ ಬಿಡುಗಡೆ ಆದ ತಕ್ಷಣ ಅದರ ಕುರಿತಾಗಿ ನಾವು ವಿಡಿಯೋ ಮಾಡಿದ್ವಿ. ಏನಂತ ಹೇಳಿದ್ವಿ ಅಂದರೆ, ಗುರ್ಪತ್ವಂತ್ ಸಿಂಗ್ ಪನ್ನು ಈ ರೀತಿ ಜಾಗವನ್ನು ಹೇಳ್ತಾ ಇದ್ದಾರೆ. ಯಾವ ಜಾಗದಲ್ಲಿ ನಾವು ದುಡ್ಡು ಕೊಟ್ವಿ, ಯಾವ ಸಂದರ್ಭದಲ್ಲಿ ಕೊಟ್ವಿ. 2014ಕ್ಕೆ ಅರವಿಂದ್ ಕೇಜ್ರಿವಾಲ್ ಬಂದಿದ್ದರು. ಬಂದಾದಮೇಲೆ 2022ರವರೆಗೂ ಮಧ್ಯೆ ಮಧ್ಯೆ ಆವಾಗ ಆವಾಗ ದುಡ್ಡು ಕೊಟ್ವಿ. ಅದು $16.7 ಮಿಲಿಯನ್ ಆಯಿತು. ಅಂದರೆ 136, 137 ಕೋಟಿ ರೂಪಾಯಿ ಆಯಿತು. ಇದೇ ದುಡ್ಡನ್ನು ಬಳಸ್ಕೊಂಡು ಅವರು ಚುನಾವಣೆಗಳನ್ನು ಮಾಡಿಕೊಂಡ್ರು, ಯಶಸ್ವಿನೂ ಆದರು, ಅಧಿಕಾರಕ್ಕೆ ಬಂದರು. ಆದರೆ ನಮ್ಮ ಕೆಲಸವನ್ನು ಮಾಡಲಿಲ್ಲ. ಇದರ ಕುರಿತು ವಿಚಾರಣೆ ನಡಿಬೇಕು. ಯಾರು ಮಾಡಬೇಕು ವಿಚಾರಣೆ? ರಾಷ್ಟ್ರೀಯ ತನಿಖಾ ದಳನೇ ಮಾಡಬೇಕು. ರಾಷ್ಟ್ರೀಯ ತನಿಖಾ ದಳ ಯಾವುದೋ ಒಬ್ಬ CIA agent, ಒಬ್ಬ ಖಲಿಸ್ತಾನಿ, ನಿಷೇಧಿತ ಸಂಘಟನೆ ಇದು, ಭಾರತದಲ್ಲಿ ನಿಷೇಧಿತವಾದ ಸಂಘಟನೆ ಯಾವುದು? ಸಿಖ್ ಫಾರ್ ಜಸ್ಟಿಸ್ ಅನ್ನೋದು. ಅದರಿಂದ ಪರಾರಿಯಾಗಿರುವಂಥ ಮನುಷ್ಯ ಈ ಪತ್ವಂತ್ ಸಿಂಗ್ ಪನ್ನು. ಈತನ ಮೇಲೆ ಹಲವಾರು ಮೊಕದ್ದಮೆಗಳಿದ್ದಾವೆ. ಇನ್ನಿಲ್ಲದ ಹಾಗೆ ಈತ ಉಪಟಳವನ್ನು ಕೊಟ್ಟಿರುವಂಥ ಮನುಷ್ಯ. ಈತನ ಯಾವುದೋ ವಿಡಿಯೋ ನೋಡಿ ಯಾವುದೇ ಒಂದು ಸಂಸ್ಥೆ ಜವಾಬ್ದಾರಿಯಿಂದ ಈತನ ಮೇಲೆ ಪ್ರಕರಣವನ್ನು ಕೈಗೊಳ್ಳೋದಿಲ್ಲ. ಆದರೆ ನಾನು ಅವತ್ತು ಹೇಳಿದ್ದೇನೆಂದರೆ, ಅರವಿಂದ್ ಕೇಜ್ರಿವಾಲ್ ಇವತ್ತಿಲ್ಲ ನಾಳೆ ಈ ವಿಷಯದಲ್ಲಿ ಸಿಲುಕಿ ಹಾಕಿಕೋತಾರೆ. ಏಕೆಂದರೆ ಇದಕ್ಕೆ ಸಾಕ್ಷ್ಯಾಧಾರಗಳನ್ನು ಕೊಡ್ತಾ ಇದ್ದಾನೆ. ಏನಂತ? ನ್ಯೂಯಾರ್ಕ್ನಲ್ಲಿ ಕೊಟ್ಟಿದ್ದೇವೆ. ಎಲ್ಲಿ ಕೊಟ್ಟಿದ್ದೇವೆ? ರಿಚ್ಮಂಡ್ನಲ್ಲಿರುವಂಥ ಗುರುದ್ವಾರದಲ್ಲಿ ಕೊಟ್ಟಿದ್ದೇವೆ. ಯಾವ ದಿನಾಂಕದಂದು ಕೊಟ್ಟಿದ್ದೇವೆ? 2004ರಿಂದ 2022ರವರೆಗೂ ಕೊಟ್ಟಿದ್ದೇವೆ. ಎಲ್ಲ ಮಾಹಿತಿಯನ್ನು ಕೊಡ್ತಾನೆ. ಇದ್ರ ಕುರಿತು ತನಿಖೆ ಆಗಬೇಕು ಅಂತ ಹೇಳಿದ್ವಿ. ಈಗ ಅದಕ್ಕೆ ಕಾಲಘಟ್ಟ ಕೂಡಿ ಬಂದಿದೆ. ಅಪ್ಪಿ ತಪ್ಪಿ ಈತ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಿಂದ ಜಾಮೀನು ತೆಗೆದುಕೊಂಡು ಹೊರಗೇನೋ ಬರಬಹುದು, ಆದರೆ ಬಾಗಲಲ್ಲಿ ಈತನಿಗೆ NIA ಅಧಿಕಾರಿಗಳು ಬಂಧಿಸಿ ಒಳಗೆ ಹಾಕಲಿಕ್ಕೆ, UAPA act ಪ್ರಕಾರ ಒಳಗೆ ಹಾಕಲಿಕ್ಕೆ, ವಿಚಾರಣೆ ಮಾಡಲಿಕ್ಕೆ ತಯಾರಾಗಿ ನಿಂತರೆ ಅಚ್ಚರಿ ಪಡಬೇಡಿ. ಇದು ಯಾವುದೋ ರಾಜಕೀಯವಾದಂಥ ಸೇಡಿನ ಪ್ರಕರಣ ಅಲ್ಲ, ದೇಶದ ಭದ್ರತೆಯ ಪ್ರಕರಣ, ದೇಶದ ಸುರಕ್ಷತೆಯ ಪ್ರಕರಣ, ದೇಶದ ಸಾರ್ವಭೌಮತೆ ಸಮಗ್ರತೆಯ ಪ್ರಕರಣ. ಆದ್ದರಿಂದ ಒಬ್ಬ ಹಾಲಿ ಮುಖ್ಯಮಂತ್ರಿ, ಸದ್ಯ ಈಗಿರುವಂಥ ಮುಖ್ಯಮಂತ್ರಿ ಈ ರೀತಿ UAPA ಆ್ಯಕ್ಟಲ್ಲಿ ಬಂಧಿತನಾಗೋದು ಮತ್ತು ರಾಷ್ಟ್ರೀಯ ತನಿಖಾ ದಳ NIAನವರು ಈತನ ಮೇಲೆ INVESTIGATION ನಡೆಸೋದು ಭಾರತ ದೇಶದ ಇತಿಹಾಸದಲ್ಲಿ ನನಗೆ ಗೊತ್ತಿದ್ದ ಹಾಗೆ ಮೊಟ್ಟ ಮೊದಲ ಪ್ರಕರಣ. ದೇಶ ವಿರೋಧಿ ಚಟುವಟಿಕೆ, ದೇಶವನ್ನು ಗಂಡಾಂತರಕ್ಕೆ ಸಿಲುಕಿ ಹಾಕಿಸಿಕೊಳ್ಳುವಂಥ ಚಟುವಟಿಕೆ, ಅಂಥದ್ದೊಂದು ಪ್ರಕರಣದಲ್ಲಿ ಸಿಲುಕಿ ಹಾಕಿಕೊಂಡಿದೆ. ಹೇಗಾಯಿತು, ಏನಾಗಿದೆ, ಡೆವಲಪ್ಮೆಂಟ್ ಹೇಳ್ತೇನೆ. ಒಬ್ಬ ವರ್ಲ್ಡ್ ಹಿಂದೂ ಫೆಡರೇಷನ್ನ ನ್ಯಾಷನಲ್ ಸೆಕ್ರೆಟರಿ, ಆತನ ಹೆಸರು ಆಶು ಮೋಂಗಿಯಾ ಅಂತ. ಈ ಆಶು ಮೋಂಗಿಯಾ ಮತ್ತು ಮನೀಶ್ ಕುಮಾರ್ ರೈಜಾದ್ ಅಂತ. ಈ ಮನೀಶ್ ಕುಮಾರ್ ರೈಜಾದ್ ಮುಂಚೆ ಆಮ್ ಆದ್ಮಿ ಪಕ್ಷದಲ್ಲೇ ಇದ್ದಂಥ ಮನುಷ್ಯ. ಈ ಮನೀಶ್ ಕುಮಾರ್ ರೈಜಾದ್ ಒಂದು ಡಿಟೇಲ್ ಆದಂಥ ಒಂದು ಟ್ವೀಟನ್ನು ಮಾಡಿದ್ದಾರೆ. ನೀವು ಟ್ವಿಟರ್ ಹ್ಯಾಂಡಲ್ ಹೋದರೆ ಗೊತ್ತಾಗುತ್ತೆ ಹೇಗೆ ಈ ಮನುಷ್ಯ ಭ್ರಷ್ಟನಾಗಿದ್ದಾನೆ ಅರವಿಂದ್ ಕೇಜ್ರಿವಾಲ್, ಯಾವ ರೀತಿ ದುಡ್ಡನ್ನು ತೆಗೆದುಕೊಂಡಿದ್ದಾನೆ ಸಿಖ್ ಸಿಂಪತೈಸರ್ಸ್ ಕಡೆಯಿಂದ, ಖಲಿಸ್ತಾನಿಗಳಿಂದ ಅಂತ ಸಂಪೂರ್ಣವಾದಂಥ ಒಂದು ಟ್ವೀಟ್ ಕೂಡ ಇದೆ. ಇವರು ಏನು ಮಾಡ್ತಾರೆ ಅಂತಂದರೆ, ಒಂದು ಪೆನ್ಡ್ರೈವ್ ಸಹಿತ, ಅಂದರೆ ದಾಖಲಾತಿಗಳು ಅಂತ ಪೆನ್ಡ್ರೈವ್, ಈತ ದುಡ್ಡು ಪಡೆದಿದ್ದಾನೆ ಅನ್ನೋದಕ್ಕೆ, ಅರವಿಂದ್ ಕೇಜ್ರಿವಾಲ್ ದುಡ್ಡನ್ನು ಪಡೆದಿದ್ದಾನೆ ಖಲಿಸ್ತಾನಿಗಳನ್ನುವಂಥ ಸಾಕ್ಷ್ಯಾಧಾರಗಳಿರುವಂಥ ಒಂದು ಪೆನ್ಡ್ರೈವ್ ಸಹಿತ ದಿಲ್ಲಿಯ ಲೆಫ್ಟಿನೆಂಟ್ ಗವರ್ನರ್ ಆಗಿರುವಂಥ ವಿನಯ್ ಕುಮಾರ್ ಸಕ್ಸೇನಾ ಅವರಿಗೆ ಮೇ 3ನೇ ತಾರೀಕು ಒಂದು ಪತ್ರವನ್ನು ಬರೀತಾರೆ.
ಪತ್ರವನ್ನು ಬರೆದು ಇವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು, ಈ ಮನುಷ್ಯ ದೇಶಕ್ಕೆ ಸಂಚಕಾರ, ಗಂಡಾಂತರ, ಈತ ಖಲಿಸ್ತಾನಿಗಳಿಗೆ ಕುಮ್ಮಕ್ಕನ್ನು ಕೊಡ್ತಾ ಇರುವಂಥ ಮನುಷ್ಯ, ಖಲಿಸ್ತಾನಿಗಳ ಜೊತೆ ದೇಶದ ವಿರುದ್ಧ ಸಂಚು ಮಾಡ್ತಾ ಇರುವಂಥ ಮನುಷ್ಯ, ಈತನ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಒಂದು ಪತ್ರ ಬರೀತಾರೆ. ಆ ಪತ್ರವನ್ನು ಆಧರಿಸಿ ಪತ್ರದ ಪೆನ್ ಡ್ರೈವ್ನಲ್ಲಿರುವಂಥ ಮಾಹಿತಿಗಳನ್ನು ಚೆಕ್ ಮಾಡಿದಂಥ ಲೆಫ್ಟಿನೆಂಟ್ ಗವರ್ನರ್ VK Saxena ಅವರು ಗೃಹ ಸಚಿವಾಲಯಕ್ಕೆ ರೆಕಮೆಂಡ್ ಮಾಡ್ತಾರೆ. I recommend to probe through NIA of Arvind Kejriwal. Arvind Kejriwal ಅವರನ್ನು NIA ಮೂಲಕ ತನಿಖೆ ಮಾಡಲಿಕ್ಕೆ ನಾನು ರೆಕಮೆಂಡ್ ಮಾಡ್ತಾ ಇದ್ದೀನಿ ಅಂತ ಬರೀತಾರೆ. ಮಾಡಿರೋರು ಯಾರು? ಲೆಫ್ಟಿನೆಂಟ್ ಗವರ್ನರ್ ಮಾಡಿರೋದು. ಯಾರಿಗೆ? ಗೃಹ ಸಚಿವಾಲಯಕ್ಕೆ, ಹೋಮ್ ಸೆಕ್ರೆಟರಿಗೆ ಮಾಡಿರೋದು. ಈತ ಅರವಿಂದ್ ಕೇಜ್ರಿವಾಲ್ ಈ ಪ್ರಕರಣದಲ್ಲಿದ್ದಾನೆ ಅಂತ ಹೇಗೆ ನಿಮ್ಗೆ ಗೊತ್ತಾಗತ್ತೆ? ಬರೀ ಮಾಯಿ ಮಾತಿನಲ್ಲಿ ಹೇಳಿದರೆ ಗೊತ್ತಾಗತ್ತಾ? ಇಲ್ಲ. ಯಾವ ಕಾರಣಕ್ಕೆ ದುಡ್ಡು ಕೊಟ್ಟರು? ಯಾವ ವ್ಯಕ್ತಿ 1993ರಲ್ಲಿ ಬೆಂಗಳೂರಿನ ಯುವ ಕಾಂಗ್ರೆಸ್ ಕಚೇರಿಯ ಒಳಗಡೆ ರಿಮೋಟ್ ಇಟ್ಟುಕೊಂಡು RDX blast ಮಾಡ್ತಾನೆ. 8 ಜನರ 9 ಜನರ ಸಾವಿಗೆ ಕಾರಣ ಆಗ್ತಾನೆ. 9 ಜನ ಸತ್ತಿರೋದು, 9 ಜನರಿಗೆ ಸಾವಿಗೆ ಕಾರಣ ಆಗ್ತಾನೆ, ಹಲವಾರು ಜನರಿಗೆ ಗಾಯಗಳಾಗ್ತವೆ. MS ಬಿಟ್ಟನನ್ನು ಹೊಡಿಬೇಕು ಅಂತ ಇವರ ಆಲೋಚನೆ, ಆದ್ದರಿಂದ ಅಲ್ಲಿ ಹೋಗಿರೋದು ಮಾಡಿರ್ತಾನೆ. ಆತನಿಗೆ ಗಲ್ಲು ಶಿಕ್ಷೆ ಆಗಿರುತ್ತೆ, ಅದನ್ನು ಮುಂದೆ ಜೀವಾವಧಿ ಶಿಕ್ಷೆಗೆ ಪರಿವರ್ತನೆ ಮಾಡಲಾಗತ್ತೆ. ಅಂಥವನನ್ನು ನಾನು ಬಿಡಿಸ್ಕೊಂಡು ಬರ್ತೀನಿ ಅಂತ ದುಡ್ಡಿಸ್ಕೊಂಡ್ಬರೋದು. ಒಪ್ಪಂದ ಏನು? ಪತ್ವಂತ್ ಸಿಂಗ್ ಪನ್ನುಗೂ ಮತ್ತು ಅರವಿಂದ್ ಕೇಜ್ರಿವಾಲ್ಗೂ ಒಪ್ಪಂದ ಏನಂದರೆ, ನೀನು ನನಗೆ ದುಡ್ಡು ಕೊಡು, ನಾನು ನೀ ಈ ರೀತಿ ಯಾರು ಬಾಂಬ್ ಬ್ಲಾಸ್ಟ್ ಮಾಡಿದಾನೆ, ನಿಮ್ಮ ಉಗ್ರ ಇದಾನಲ್ಲ ದೇವೇಂದ್ರ ಪಾಲ್ ಸಿಂಗ್ ಭುಲ್ಲರ್ ಅಂತ ಆತನ ಹೆಸರು, ಪ್ರೊಫೆಸರ್, ಕೆಮಿಸ್ಟ್ರಿ ಪ್ರೊಫೆಸರ್ ಬೇರೆ ಈತನನ್ನು ಬಿಡುಗಡಿಸ್ಕೊಂಡ್ಬರೋದು ನನ್ನ ಕರ್ತವ್ಯ, ನಾನು ಮಾಡ್ತೇನೆ ಆ ಕೆಲಸ. ಬಟ್ ನೀನೇನು ಮಾಡಬೇಕು, ನಾನು ದುಡ್ಡು ಕೊಡೋದು ಮಾತ್ರ ಅಲ್ಲ, ಪಂಜಾಬ್ದಲ್ಲಿ ನನಗೆ ಓಟುಗಳು ಸಿಗೋ ಹಾಗೆ ಮಾಡಬೇಕು. ಪಂಜಾಬ್ನಲ್ಲಿ ಗೆಲ್ಲಲಿಕ್ಕೆ ಏನು ಬೇಕೋ ಅದೆಲ್ಲ ರೀತಿಯ ನೆಟ್ವರ್ಕ್ ನಿಮ್ಮದೇನಿದೆ ಅದನ್ನು ಬಳಸ್ಕೊಂಡು ಪಂಜಾಬ್ದಲ್ಲಿ ನಮ್ಮ ಅಧಿಕಾರ ಬರಬೇಕು, ಹಾಗೆ ಮಾಡಬೇಕು. ಅದಕ್ಕೆ ಪತ್ವಂತ್ ಸಿಂಗ್ ಪನ್ನೂನ್ ಒತ್ತಿರ್ತಾನೆ, ಒಪ್ಕೊಂಡಿರ್ತಾನೆ. ಅದಾದಮೇಲೆ ಈತ ಏನು ಮಾಡ್ತಾನೆ, ಅರವಿಂದ್ ಕೇಜ್ರಿವಾಲ್ ನೇರವಾಗಿ ರಾಷ್ಟ್ರಪತಿಗೆ ಪತ್ರವನ್ನು ಬರೀತಾನೆ. ಆ ಪತ್ರದ ಕಾಪಿ ಇದೆ, ಅದು ಏನಂತ, ಆವಾಗ ಪ್ರಣಬ್ ಮುಖರ್ಜಿ ರಾಷ್ಟ್ರಪತಿಗಳು, ಈ ರೀತಿ ಪ್ರೊಫೆಸರ್ ದೇವೇಂದ್ರ ಪಾಲ್ ಭುಲ್ಲರ್ ಅವರ ಬಿಡುಗಡೆಯಾಗಬೇಕು, ಅದಕ್ಕೋಸ್ಕರ ಒಂದು SIT ರಚನೆಯನ್ನು ಮಾಡಿ ತನಿಖೆ ಮಾಡಿ ಆತನನ್ನು ಬಿಡುಗಡೆ ಮಾಡಿ. ಆಮೇಲೆ ಈತನನ್ನು ಬಿಡುಗಡೆ ಮಾಡಲಿಕ್ಕೆ ದೇವೇಂದ್ರ ಪಾಲ್ ಸಿಂಗ್ ಭುಲ್ಲರ್ನ ಬಿಡುಗಡೆ ಮಾಡಬೇಕು ಅಂತ ಜಂತರ್ ಮಂತರ್ನಲ್ಲಿ ಒಬ್ಬ ಡಾಕ್ಟರ್ ಇಕ್ಬಾಲ್ ಅಂತ ಆಮರಣ ಅಂತ ಉಪವಾಸ ಸತ್ಯಾಗ್ರಹ ಕೂತಿರ್ತಾನೆ. ಈತನ ಬಿಡುಗಡೆ, ಒಬ್ಬ ಉಗ್ರನನ್ನು ಬಿಡುಗಡೆ ಮಾಡಲಿಕ್ಕೆ ಇನ್ನೊಬ್ಬ ಉಗ್ರ ಕೂತಿದ್ದಾನೆ, ಆತನ ಹೆಸರು ಡಾಕ್ಟರ್ ಇಕ್ಬಾಲ್ ಅಂತೇಳಿ. ಆ ಡಾಕ್ಟರ್ ಇಕ್ಬಾಲ್ಗೆ ಪತ್ರ ಬರೀತಾನೆ, ನಿಮ್ಮ ಆಮರಣ ಅಂತ ಉಪವಾಸ ಸತ್ಯಾಗ್ರಹವನ್ನು ನಿಲ್ಲಿಸಿ, ನಾನು ಈಗಾಗಲೇ ಪ್ರಣಬ್ ಮುಖರ್ಜಿ ಅವರನ್ನ ಸಂಪರ್ಕ ಮಾಡಿದ್ದೇನೆ, ಆತನ ದೇವೇಂದ್ರ ಪಾಲ್ ಭುಲ್ಲರ್ನ ಬಿಡಿಸ್ಕೊಂಡ್ಬರೋದು ನನ್ನ ಜವಾಬ್ದಾರಿ, ನೀವು ದಯವಿಟ್ಟು ನಿಮ್ಮ ಉಪವಾಸ ಸತ್ಯಾಗ್ರಹ ನಿಲ್ಲಿಸಿ ಅಂತ ಅರವಿಂದ್ ಕೇಜ್ರಿವಾಲ್ ಡಾಕ್ಟರ್ ಇಕ್ಬಾಲ್ಗೆ ಪತ್ರ ಬರೀತಾರೆ. ಆ ಪತ್ರದ ಕಾಪಿನೂ ಎಲ್ಲ ಕಡೆ ಈಗ ವೈರಲ್ ಆಗ್ತಾ ಇದೆ. ಅಂದರೆ ಇಡೀ ಈ ವಿಷವರ್ತುಲ ಇದೆಯಲ್ಲ, ಈ ಮೋಡಸ್ ಆಪರಂಡಿ ಏನಿದೆಯಲ್ಲ, ಇದು ಅರವಿಂದ್ ಕೇಜ್ರಿವಾಲ್ ಸಹಿತ CIA agent ಆಗಿರುವಂಥ ಖಲಿಸ್ತಾನಿ ವಿಷವರ್ತುಲ ಇದೆಯಲ್ಲ, ಈ ಮೋಡಸ್ ಆಪರಂಡಿ ಏನಿದೆಯಲ್ಲ, ಇದು ಅರವಿಂದ್ ಕೇಜ್ರಿವಾಲ್ ಸಹಿತ CIA agent ಆಗಿರುವಂಥ ಖಲಿಸ್ತಾನಿ ಭಯೋತ್ಪಾದಕನಾಗಿರುವಂಥ ಪತ್ವಂತ್ ಸಿಂಗ್ ಪನ್ನು ಅಮೆರಿಕ ಮತ್ತು ಕೆನಡಾದಲ್ಲಿ ಕೂತ್ಕೊಂಡು ಭಾರತದಲ್ಲಿ ಆಪರೇಟ್ ಮಾಡ್ತಾ ಇರೋದು. ಈ 137 ಕೋಟಿ ಹೇಗೆ ಬಳಕೆಯಾಗಿದೆ? ಈ 137 ಕೋಟಿ ಪಂಜಾಬ್ ಚುನಾವಣೆಗೆ, ಜೊತೆಗೆ ಈ ರೈತರ ಹೋರಾಟ ಏನಾಯ್ತಲ್ಲ, ಸಿಂಘು ಬಾರ್ಡರ್ನಲ್ಲಿ ಎಲ್ಲ ಕಡೆ ಹೋರಾಟ ಐತಲ್ಲ, ಆ ಹೋರಾಟಕ್ಕೆ, ಶಾಹೀನ್ ಬಾಗಿಗೆ, ಭಾರತವನ್ನು ವಿಭಜಿಸಲಿಕ್ಕೆ, ಭಾರತವನ್ನು ಅಭದ್ರಗೊಳಿಸಲಿಕ್ಕೆ, ಭಾರತದ ವ್ಯವಸ್ಥೆಯನ್ನು ಹಾಳು ಮಾಡಲಿಕ್ಕೆ, ಇಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ, ಉಪಟಳ ಮಾಡಿಸ್ಲಿಕ್ಕೆ, ಆಟಾಟೋಪ ಉಂಟು ಮಾಡಲಿಕ್ಕೆ ಈ ದುಡ್ಡನ್ನು ಅರವಿಂದ್ ಕೇಜ್ರಿವಾಲ್ ನಿರಂತರವಾಗಿ ಬಳಸ್ಕೊಳ್ತಾ ಹೋಗ್ತಾರೆ. ಇದ್ರ ಕುರಿತಾಗಿ ನಮಗೆ ಗೊತ್ತಾಗೋದು ಹೇಗೆ? ಈಗ ಒಂದು ಪೆನ್ ಡ್ರೈವ್ ಕೊಟ್ಟಿದ್ದಾರೆ ಈ ಮನುಷ್ಯ. ಈ ಪೆನ್ ಡ್ರೈವ್ನಲ್ಲಿ ಎಲ್ಲ ಮಾಹಿತಿ ಇದೆ. ಬರೀ ಬಾಯಿ ಮಾತಲ್ಲಿ ಒಂದು ಪತ್ರ ಬರೆದುಬಿಟ್ರೆ ಅದು ಲೆಕ್ಕಕ್ಕೆ ಬರೋದಿಲ್ಲ. ಯಾಕಂದರೆ ಯಾರು ಯಾರ ಮೇಲೆ ಬೇಕಾದ್ರೂ ಏನು ಬೇಕಾದ್ರೂ ಆರೋಪ ಮಾಡ್ಬೋದು. ಆದರೆ ಈ ಮನುಷ್ಯ ಯಾವ ವರ್ಲ್ಡ್ ಹಿಂದೂ ಫೆಡರೇಷನ್ನ ನ್ಯಾಷನಲ್ ಸೆಕ್ರೆಟರಿ ಇದೆ ಅಂತ ಹೇಳಿದ ಆಶು ಮುಂಗ್ಯ, ಇವರೊಂದು ಲೆಟರನ್ನು ಬರೆಯೋದಲ್ಲದೆ ಒಂದು ಪೆನ್ ಡ್ರೈವ್ ಕೊಟ್ಟಿದ್ದಾರೆ. ಪೆನ್ ಡ್ರೈವ್ನಲ್ಲಿ ಇದಕ್ಕೆ ಬೇಕಾದಂಥ ಎಲ್ಲ ಸಾಕ್ಷ್ಯಾಧಾರಗಳಿದ್ದಾವೆ. ಆದ್ದರಿಂದ ತಕ್ಷಣ NIA ತನಿಖೆಯಾಗಬೇಕು. ಅರವಿಂದ್ ಕೇಜ್ರಿವಾಲ್ ಅವರ ಸ್ಥಿತಿ ನಿಜವಾದಂಥ ಬತ್ತರ ಸ್ಥಿತಿ ಶುರುವಾಗೋದು ಈಗ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು, CBI ಇದಲ್ಲ. ಒಬ್ಬ ಮನುಷ್ಯ ಮುಖ್ಯಮಂತ್ರಿಯಾಗಿ ಈ ದೇಶವನ್ನೇ ನಾಶ ಮಾಡಬೇಕು ಅಂತ ಹೊರಟಂಥ ಮೊಟ್ಟ ಮೊದಲನೇ ಏಕಮೇವ ವ್ಯಕ್ತಿ ಯಾರಾದರೂ ಇದ್ರೆ ಅದರ ಅರವಿಂದ್ ಕೇಜ್ರಿವಾಲ್. ಇದರ ತನಿಖೆ ಹೇಗಾಗತ್ತೆ, ಮುಂದೆ ಯಾವ ರೀತಿ ಕ್ರಮ ಗೃಹ ಸಚಿವಾಲಯ ಕೈಗೊಳ್ಳುತ್ತೆ, ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.